ಈ ದಿವಸ ಲಕ್ಷ್ಮೀಸಾಗರ ಗ್ರಾಮದಲ್ಲಿ ಚಂದಾಪುರ ಪುರಸಭೆ ವಾರ್ಡ್ ನಂಬರ್ ಒಂಬತ್ತು ಲಕ್ಷ್ಮೀಸಾಗರ ಗ್ರಾಮದಲ್ಲಿ ಒಂದು ಹೆಲ್ತ್ ಆರ್ಗನೈಸೇಷನ್ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಗ್ರಾಮದ ಒಂದು ವೈದ್ಯಕೀಯ ವಿದ್ಯಾರ್ಥಿಯಾದಂಥ ಕಂಪ್ಲೀಟ್ ಮಾಡಿರ್ತಕ್ಕಂಥ ರಕ್ಷಿತಾ ಆರ್ ಸುರೇಶ್ ರೆಡ್ಡಿ ಅವರು ಆದಂಥ ಆ ಹುಡುಗಿಯವರ ಆ ವಿದ್ಯಾರ್ಥಿನಿಯ ಮುಖಾಂತರ ಇವತ್ತು ಈ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದೀವಿ. ಸೊ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೂ ಈಗಾಗಲೇ ನಾವು ಅನೌನ್ಸ್ಮೆಂಟನ್ನು ಮಾಡಿದ್ದೀವಿ. ಎಲ್ಲ ಸ ರೋಗಿಗಳು ಬಂದು ಇದ ಸದರಿ ಚಿಕಿತ್ಸೆಯನ್ನು ಪಡೆದು ಮತ್ತು ಕೆಲವೊಂದು ಇನಿಷಿಯಲ್ ಆದ ಮೆಡಿಸಿನ್ಸನ್ನು ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಎಲ್ಲ ಸೌಕರ್ಯಗಳನ್ನು ಪಡೆದು ಇದು ಈ ಕ್ಯಾಂಪನ್ನು ಮುಖ್ಯವಾಗಿ ವುಮನ್ ಆ್ಯಂಡ್ ಚೈಲ್ಡ್ ಅಂದರೆ ಮಹಿಳಾ ಮತ್ತು ಮಕ್ಕಳಿಗೆ ಕ್ಯಾನ್ಸರ್ನ ಸ್ತನ ಕ್ಯಾನ್ಸರು ಮತ್ತು ಇತರ ಕ್ಯಾನ್ಸರ್ಗಳಿಗಾಗಿ ಆರ್ಗನೈಸ್ ಮಾಡಿರ್ತಕ್ಕಂಥದ್ದು. ಈ ಕ್ಯಾನ್ಸರ್ಗೆ ಮೊದಲೇ ಚಿಕಿತ್ಸೆ ನೋಡಿಕೊಂಡ್ರೆ ಅದಕ್ಕಿಂತ ಬೇರೆ ಯಾವುದೂ ಇಲ್ಲ. ಕ್ಯಾನ್ಸರ್ನ ಒಂದು ಹೋರಾಟದ ದಿವಸ ವರ್ಲ್ಡ್ ನೋ ಟೊಬ್ಯಾಕೊ ಡೇ ಅದರ ಮುಖಾಂತರ ಇವತ್ತು ಈ ಕಾರ್ಯಕ್ರಮವನ್ನು ಲಕ್ಷ್ಮೀಸಾಗರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಎಲ್ಲ ಇದು ಪುರಸಭೆ ಸದಸ್ಯರಾದಂಥ ಭಾರತಿ ಬಸವರಾಜ್ ಅವರು ಮತ್ತು ನಾಗರಾಜ್ ಅವರು ಹಾಗೂ ಅಶೋಕ್ ರೆಡ್ಡಿ ಅವರು ಮತ್ತು ಸುರೇಶ್ ರೆಡ್ಡಿ ಅವರು, ಅವರ ಸುರೇಶ್ ರೆಡ್ಡಿಯವರ ಮಗಳಾದಂಥ ರಕ್ಷಿತಾ ರೆಡ್ಡಿ ವೈದ್ಯಕೀಯ ಇದನ್ನು ಕಂಪ್ಲೀಟ್ ಮಾಡಿರ್ತಕ್ಕಂಥ ಒಂದು ಸವಿನೆನಪಿಗಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ರೋಗಿ ರೋ ಬಂದು ಸಾರ್ವಜನಿಕರು ಈ ಸದುಪಯೋಗವನ್ನು ಪಡ್ಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಈ ಕ್ಯಾಂಪ್ನ ಆರ್ಗನೈಸ್ ಮಾಡಿದಂಥ ಸೊಡ್ಯಾಕೋ ಮತ್ತು ಕ್ಯಾನ್ಸರ್ ತಜ್ಞರ ಸೊಸೈಟಿಗೆ ನಮ್ಮ ಗ್ರಾಮದ ಪರವಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ನನ್ನ ಹೆಸರು ರಕ್ಷಿತಾ ಅಂತ. ಇಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಗೌರ್ಮೆಂಟ್ ಹಾಸ್ಪಿಟಲ್ ಪ್ರೈಮರಿ ಸ್ಕೂಲಲ್ಲಿ ಲಕ್ಷ್ಮೀ ಸಾಗರದಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಕ್ಯಾನ್ಸರ್ ಸ್ಕ್ರೀನಿಂಗ್ ರಿಲೇಟೆಡ್ ಕ್ಯಾಂಪ್ ಇದು. ಸೊ ಬೇಸಿಕ್ಲಿ ಎಲ್ಲ ಡಿಸೀಸಸಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, "Prevention is better than cure" ಅಂತ ಹೇಳ್ತಾರೆ. ಇದು ಕ್ಯಾನ್ಸರಲ್ಲಿ ಅರ್ಲಿ ಡಿಟೆಕ್ಷನ್ ಅಂದರೆ ಬೇಗ ಬೇಗ ಟೆಸ್ಟ್ ಮಾಡಿ ಬೇಗ ಡಯಾಗ್ನೋಸ್ ಮಾಡೋದು, ಅದು ವೆರಿ ಇಂಪಾರ್ಟೆಂಟ್. ಎಷ್ಟು ಬೇಗ ಡಯಾಗ್ನೋಸ್ ಮಾಡೋಂಗಿದ್ರೆ ಅಷ್ಟು ಬೇಗ ಟ್ರೀಟ್ ಮಾಡ್ಬೋದು. ಈಗ ಈಗ ಸದ್ಯಕ್ಕೆ ಎಲ್ಲ ಟ್ರೀಟ್ಮೆ ಎಲ್ಲ ಕ್ಯಾನ್ಸರ್ಸ್ಗೂ ಟ್ರೀಟ್ಮೆಂಟ್ಸು ಎಲ್ಲ ಇದೆ, ಅವೈಲೇಬಲ್ ಇದೆ. ಸೊ ಜನ ಜಾಗ್ರತೆಯಿಂದ ಬಂದು ತೋರಿಸ್ಕೋಬೇಕು. ಸ್ಕ್ರೀನ್ ಏನಾದರೂ ಪ್ರಾಬ್ಲಮ್ಸ್ ಇದೆ, ಫಸ್ಟು ಬಂದು ತೋರಿಸ್ಕೋಬೇಕು. ಭಯ ಪಡ್ಕೊಂಡು ಮನೇಲೇ ಕೂತ್ಕೊಂಡಿದ್ರೆ ಏನೂ ಮಾಡೋಕ್ಕಾಗಲ್ಲ. ಆವಾಗ ಲಾಸ್ಟ್ ಸ್ಟೇಜಲ್ಲಿ ಯಾವಾಗ ಏನೂ ಮಾಡೋಕ್ಕಾಗಲ್ಲ. ಬಟ್ ಫಸ್ಟ್ ಸ್ಟೇಜಲ್ಲೇ ಏನಾದರೂ ಸಿಮ್ಟಮ್ಸ್ ಏನಾದರೂ ಇದ್ದರೆ ಬಂದು ತೋರಿಸ್ಕೋಬೇಕು. ಸೊ ಅದು
ಗ್ರಾಮೀಣ ಪ್ರತಿಭೆಯಾಗಿ ಗ್ರಾಮೀಣ ಪ್ರದೇಶಕ್ಕೆ ಒಂದು ಸೇವೆ ಮಾಡ್ತಾ ಇದ್ದಾರೆ ಮ್ಯಾಮ್, ಹೇಗೆ ಅನಿಸ್ತದೆ ತಮಗೆ? ಯಾಕೆ ನೀವು ಇಲ್ಲಿ ಮಾಡಕ್ಕೆ ಮನಸ್ಸು ಬಂತು?
ನನಗೂ ತುಂಬ ಹೆಮ್ಮೆ ಆಗ್ತಾ ಇದೆ. ಫಸ್ಟ್ ಟೈಮ್ ಈ ಥರ ಇದು ನಾನು ಆರ್ಗನೈಸೇಷನಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ನನಗೂ ಅಷ್ಟು ಇವಾಗ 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 ಕಲಿತಾ ಇದ್ದೀನಿ ಈ ಥರ ಎಲ್ಲ ಆರ್ಗನೈಸ್ ಮಾಡೋದು. ತುಂಬ ಜನ ಈ ಥರ ಊರು ಊರುಗಳಲ್ಲಿ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಅದೆಲ್ಲ ಅಷ್ಟು ಅಷ್ಟು ಇಲ್ಲ. ಸೊ ನಾನು ರಿಕ್ವೆಸ್ಟ್ ಮಾಡೋದು ಬೇರೆ ಡಾಕ್ಟರ್ಸು ಅಷ್ಟೇ, ಇಲ್ಲಿ ಇವಾಗ ಎಮ್ ಬಿ ಬಿ ಎಸ್ ಮಾಡಿರೋರು ಆಗ್ ಆಗ್ಬೋದು. ಚಿಕ್ಕ ಊರುಗಳಲ್ಲಿ ಚಿಕ್ಕ ಚಿಕ್ಕ ಕ್ಯಾಂಪ್ ಸ್ವಲ್ಪ ಚಿಕ್ಕದಾಗಿಂದ ದೊಡ್ಡದಾಗಿ ಹೋಗಬೇಕು. ಸೊ ಎಲ್ಲರನ್ನೂ ಇವಾಗ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಳ್ಳಿ ಅಂತ ಆಗಲ್ಲ. ಬೇಸಿಕ್ ಪಿ ಗ್ರಾಸ್ ರೂಟಿಂದ ಮೇಲಕ್ಕೆ ಹೋಗಬೇಕು. ಬೇಸಿಕ್ ಸ್ಕ್ರೀನಿಂಗ್ ಫಸ್ಟ್ ಇಂಪಾರ್ಟೆಂಟ್. ಅದಾದಮೇಲೆ next tree detection, treatment, confirmatory test ಆ ಥರ ಹೋಗುತ್ತೆ. ಸೊ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಬೇಕು. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಪ್ರೈಮರಿ, ಹಾಂ, ಇಲ್ಲಿ ಜಿ ಎಚ್ ಸಿ ಅವರು ಇಲ್ಲೇ ಇದ್ದಾರೆ. ಜೊತೆಗೆ ಇಂಡಿಯನ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಅವರು ಲೈಕ್ ಒಳ್ಳೆ ಇದು ಮಾಡ್ತಾ ಇದ್ದಾರೆ. ಅದು ಒಳ್ಳೆ ಕೆಲಸ. ಊರುಗಳಲ್ಲಿ ಬಂದು ಈ ಥರ ಮಾಡಿ ಮಾಡೋದು ತುಂಬ ಇಂಪಾರ್ಟೆಂಟ್. ಎಲ್ಲರಿಗೂ ಅಷ್ಟು ಇನ್ಫಾರ್ಮೇಷನ್ ಇರಲ್ಲ ಕ್ಯಾನ್ಸರ್ ಬಗ್ಗೆ ಆದರೂ ಏನಾದರೂ. ಸೊ ಊರುಗಳಿಂದ ಇಲ್ಲಿ ಬಂದು ಮಾಡಿ ಊರು ಊರುಗಳಿಗೆ ಬಂದು ಅದು first important, because grass root ಲೆವೆಲಿಂದ ಇದು ಮಾಡಿಸ್ಬೇಕು. ಅದು ಆಮೇಲೆ ಲೋಕಲ್ ಅಥಾರಿಟೀಸ್ಗೆ ಅವರೇ ಅವರೆಲ್ಲ ಇಲ್ಲಿ ಹೆಲ್ಪ್ ಆರ್ಗನೈಸ್ ಮಾಡೋದಕ್ಕೆ ಹೆಲ್ಪ್ ಮಾಡಿರೋದಕ್ಕೆ ಅವ್ರಿಗೆ thanks. And then ಇಲ್ಲಿ ಸೋಡ್ವ್ಯಾಕ್ ಅವರು ಎನ್ ಜಿ ಒ, ಸೊ ಅವರು ಬಂದು ಇಲ್ಲಿ ಎಲ್ಲ ಆರ್ಗನೈಸ್ ಮಾಡಿ ಅದೇ ಅದಕ್ಕೂ ಅವ್ರಿಗೂ ಧನ್ಯ.
ನಾವು ಚಂದಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಬಂದಿದ್ದೇವೆ. ನರ್ಸಿಂಗ್ ಆಫೀಸರ್ಸ್ ಮೂರು ಜನ ಮತ್ತು ಆಶಾ ವರ್ಕರ್ ಅವ್ರು ಬಂದಿದ್ದಾರೆ. ಸೋಡ್ವಾಕ್ ಮತ್ತು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ವತಿಯಿಂದ ಈ ಶಿಬಿರಕ್ಕೆ ನಮ್ಮನ್ನು ಪಾಲ್ಗೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಸೇವೆ ಸಲ್ಲಿಸೋದಕ್ಕೆ ಬಂದಿದ್ದೀವಿ.
ಸಾಗರ ಗ್ರಾಮದಲ್ಲಿ ಉಚಿತ ಕ್ಯಾನ್ಸರ್ ಮತ್ತು ಆ, ಆರೋಗ್ಯ ತಪಾಸಣಾ ಶಿಬಿರ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಈ ಗ್ರಾಮದ ಜನತೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಕಾ- ಈ ಕ್ಯಾನ್ಸರ್ ಅನ್ನೋದು ಭಾರಿ ಹೆಣ್ಮಕ್ಳಿಗೆ ಬೇಗ ಬರುವಂಥ ಕಾಯಿಲೆ. ಆ, ಹಂಗಾಗಿ ಯಾರು ಪ್ರತ್ಯೇಕವಾಗಿ ಯಾರು ಹೋಗಿ ತೋರಿಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಯಾರಿಗೂ ಇರಲ್ಲ, ಬಟ್ ಎಲ್ಲರಿಗೂ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಇರೋದು ಇಲ್ಲ. ತೋರಿಸ್ಕೊಳ್ಳೋದು ಬೆಟರ್ ಅಲ್ವಾ? ಫಸ್ಟೇ ಪ್ರಿವೆನ್ಷನ್ ತಗೊಳ್ಬೇಕು. ಡಾಕ್ಟರ್ ಹೇಳ್ದಂಗೆ ಫಸ್ಟ್ ಕಾಸಸ್ ಬರೋದಕ್ಕೆ ಮುಂಚೆ ನಾವು ಪ್ರಿವೆಂಟ್ ಮಾಡಿಕೊಂಡ್ರೆ, ನಾವು ಯಾವುದೇ ಒಂದು ಫಸ್ಟ್ ಸ್ಟೇಜಲ್ಲಿ ನಮಗೆ ಕಾಣಿಸ್ತು ಅಂದರೆ ಅದನ್ನು ಈಸಿಯಾಗಿ ನಾವು ಹ್ಯಾ ಫೈಟ್ ಮಾಡ್ಬೋದು, ಬೇಗ ಗುಣಮುಖರು ಆಗ್ಬೋದು. ಹಾಗಾಗಿ ಯಾರು ಪ್ರತ್ಯೇಕವಾಗಿ ಯಾರು ಹೋಗಿ ತೋರಿಸ್ಕೊಳ್ಳಲ್ಲ. ನಾವೇ ಆದರೂ ಎಲ್ಲರಿಗೂ ಗೊತ್ತಿರುತ್ತೆ, after thirty years forty years ಏನೇ ಒಂದು ಬಾಡಿ ಚೆಕಪ್ ಆಗಲಿ, ಕ್ಯಾನ್ಸರ್, ಅದರಲ್ಲೂ ಮಹಿಳೆಯರು ಪ್ರಮುಖವಾಗಿ ಮಹಿಳೆಯರು ಆಫ್ಟರ್ ತರ್ಟಿ ಇಯರ್ಸು ಪ್ರತಿ ವರ್ಷಕ್ಕೊಂದ್ಸಾರಿ ಬಾಡಿ ಚೆಕಪ್ಪು, ಕ್ಯಾನ್ಸರ್ ಚೆಕಪ್ ಮಾಡಿಸ್ಕೋಬೇಕು ಅನ್ನೋದಿದೆ, ಎಲ್ಲರಿಗೂ ಗೊತ್ತಿದೆ. ಬಟ್ ಯಾರೂ ಹೋಗಿ ಅದನ್ನು ಪ್ರತ್ಯೇಕವಾಗಿ ಮಾಡ್ಕೊಳ್ಳಲ್ಲ. ಈ ಥರ ಊ ಹಳ್ಳಿಗಳಲ್ಲಿ, ಮುಖ್ಯವಾಗಿ ಹಳ್ಳಿಗಳಲ್ಲಿ ಮಾಡಿಸ್ಕೊಂಡ್ರೆ ಏನಾಗುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ ಬಂದು ಚೆಕಪ್ ಮಾಡಿಸ್ಕೊಳ್ಳೋದಕ್ಕೆ. ಆದ್ದರಿಂದ ಈ ಇವತ್ತು ಏನು ನಮ್ಮ ಗ್ರಾಮದಲ್ಲಿ ಸೋಡಾ ವಾಕ್ ಮತ್ತು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ವತಿಯಿಂದ ಈ ಕ್ಯಾಂಪ್ ಆಯೋಜನೆ ಮಾಡಿದ್ದಾರೆ. ನಮ್ಮ ಊರಿನ ಎಸ್ ಆರ್ ಟಿ ಸುರೇಶಣ್ಣ ಅವರ ಮಗಳಾದ ರಕ್ಷಿತಾ ಅವರು ಈ ಆಯೋಜನೆಗೆ ಪ್ರಮುಖವಾಗಿ ಕಾರ್ಯ ಕಾರಣರಾಗಿದ್ದಾರೆ. ಸೊ ಅವರು ಇದೇ ಊರಿನ ಹೆಣ್ಣು ಮಗಳಾಗಿ ಅವರು ಏನು ಅವರ ಕೋರ್ಸ್ ಮುಗಿಸಿ ಅವರು ಫಸ್ಟ್ ಕ್ಯಾಂಪ್ ಏನೇ ಇದ್ದರೂ ನಾನು ನಮ್ಮೂರಲ್ಲೇ ಮಾಡ್ತೀನಿ ಫಸ್ಟು ಅಂತ ಹೇಳಿದ್ದಕ್ಕೆ ಎಲ್ಲರೂ ಸೇರಿ ಆಯೋಜನೆ ಮಾಡಿದ್ದೀವಿ. ಚೆನ್ನಾಗಿ ನಡೆದು ಬರಲಿ ಅಂತ ಕೇಳ್ಕೊಳ್ತೀನಿ. ಈ ಸದಾವಕಾಶವನ್ನು ನಮ್ಮ ಊರಿನ ಗ್ರಾಮದ ಎಲ್ಲ ಮಹಿಳೆಯರು ಮತ್ತು ಪ್ರಜೆಗಳು ಇದನ್ನು ಸದುಪಯೋಗ ಪಡಿಸ್ಕೊಂಡು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ನೋಡ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ಸೋಡ್ ವಾಕ್ ಮತ್ತು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯಿಂದ ಒಂದು ಹೆಲ್ತ್ ಕ್ಯಾಂಪನ್ನು ನಮ್ಮ ಅಣ್ಣನ ಮಗಳಾದ ರಕ್ಷಿತಾ, ಡಾಕ್ಟರ್ ರಕ್ಷಿತಾ ಅವರು ಆಯೋಜಿಸಿದ್ದಾರೆ. ನಮ್ಮದೇ ಊರಿನಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಆಯೋಜನೆ ಮಾಡಿದ್ದಾರೆ. ಈಗ ಸುಮಾರು ಒಂದು ನಲವತ್ತೈದು ಐವತ್ತು ಮಾಮೂಲಿ ಜನರಲ್ ಚೆಕಪ್ ಮಾಡಿದ್ದಾರೆ. ಚೆಕಪ್ ಮಾಡಿ ಈಗ ಎಲ್ಲಿ ಗ್ರಾಮೀಣ ಭಾಗದಲ್ಲಿ ಮನೆಯಲ್ಲಿರ್ತಕ್ಕಂಥವರು ಅವರಿಗೆಲ್ಲ ಸುಸಜ್ಜಿತವಾಗಿ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಫಸ್ಟ್ ಹೆಲ್ತ್ ಕ್ಯಾಂಪಲ್ಲಿ ಏನಾದರೂ ಲೋಪದೋಷಗಳು, ಆರೋಗ್ಯದ ಬಗ್ಗೆ ಏನಾದರೂ ಏರುಪೇರಿದ್ದರೆ ಅಲ್ಲಿ ಫಸ್ಟ್ ಇಲ್ಲೇ ಹೆಲ್ತ್ ಕ್ಯಾಂಪಲ್ಲಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಆದಮೇಲೆ ಅವರಲ್ಲಿ ಏನಾದರೂ ಆರೋಗ್ಯದ ಬಗ್ಗೆ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಇನ್ನೂ ದೊಡ್ಡ ಹಾಸ್ಪಿಟ್ಲಲ್ಲಿ ಕರ್ಕೊಂಡೋಗಿ ಸ್ಟಾರ್ಟಿಂಗಲ್ಲೇ ಟ್ರೀಟ್ಮೆಂಟ್ ಕೊಡೋ ಥರ ಅದಕ್ಕೆ ಅಂತಲೇ ಹೆಲ್ತ್ ಕ್ಯಾಂಪು ಮಾಡಿದ್ದಾರೆ. ಇದು ನಮ್ಮೂರಿಗೆ ಅವಶ್ಯಕತೆ ಇತ್ತು. ನಮ್ಮೂರಿನ ನಮ್ಮ ಅಣ್ಣನ ಮಗಳೇ ಇದೇ ಊರಿನಲ್ಲಿ ಓದಿ ಡಾಕ್ಟ್ರಾಗಿದ್ದಾರೆ. ಅವರು ಊರಿನ ಬಗ್ಗೆ ಕಾಳಜಿ ವಹಿಸಿ ತುಂಬ ಸ್ವಚ್ಛವಾಗಿ ಸ್ಪಷ್ಟವಾಗಿ ಈಗ ಒಂದು ಹದಿನೈದು ದಿನದಿಂದ ಕ್ಯಾಂಪ್ ಆಯೋಜನೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದರು. ನಮ್ಮೂರಿನ ನಮ್ಮ ಜೊತೆ ಇರ್ತಕ್ಕಂಥ ನಮ್ಮದೇ ನಾಯಕರುಗಳು ನಾಗರಾಜ್ ಆಗಲಿ, ಬಸವರಾಜು, ಭಾರತಿ ಬಸವರಾಜು ವಾರ್ಡ್ ಮೆಂಬರು, ಆಮೇಲೆ ನಮ್ಮ ಬಾಬು ರೆಡ್ಡಿಯವರು, ಶ್ರೀನಿವಾಸ ರೆಡ್ಡಿಯವರು, ಅದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತ ನಮ್ಮ ಇವರು so government P H C ಹಾಸ್ಪಿಟ್ಲಿಂದ ಮಂಜುಳಾ ಅವ್ರು ಬಂದಿದ್ದಾಳೆ.
Government Manjula.
ಆ ಎಮ್ಮ ಪಾಪ ನಮಗೆ ತುಂಬ ವರ್ಷದಿಂದನೂ ಪರಿಚಯ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಅವರು ತುಂಬ ಸಹಕಾರ ಇದೆ. ಒಂದು ಮೂರು ಜನ ಫ್ರೀಯಾಗಿ ಇವತ್ತು ಬೇಕಮ್ಮ ಅಂತ ಹೇಳಿದ್ದಕ್ಕೆ ನರ್ಸುಗಳು ಪಾಪ ಕಳಿಸ್ಕೊಟ್ಟಿದ್ದಾರೆ. ಅವರು ಹೆಲ್ತ್ ಚೆಕಪ್ಪಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ನಮ್ಮ ಊರಿನ ಪರವಾಗಿ, ಕ್ಯಾಂಪಿನ ಪರವಾಗಿ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಇಲ್ಲಿ ಕ್ಯಾಂಪಲ್ಲಿ ಇನ್ನೂ ಇನ್ನು ಸ್ವಲ್ಪ ಜನ, ಇನ್ನೂ ಪೇಷೆಂಟ್ಗಳು ಇನ್ನೂ ಒಂದು ನೂರು ಐವತ್ತು ಜನ ಪೇಷೆಂಟ್, ಅಂದರೆ ಜನರಲ್ ಚೆಕಪ್ಪಿಗೆ ಬರ್ತಾಯಿದ್ದಾರೆ. ಪೇಷೆಂಟು ಅಂತಲ್ಲ, ಜನರಲ್ ಚೆಕಪ್ಪಿಗೆ ಬರ್ತಾಯಿದ್ದಾರೆ. ಆ ಜನರಲ್ ಚೆಕಪ್ಪಲ್ಲಿ ಎಲ್ಲ ಚೆಕ್ ಮಾಡಲಿ, ಎಲ್ಲ ವ್ಯವಸ್ಥಿತವಾಗಿ ಮಾಡ್ತಾಯಿದ್ದಾರೆ.
ಸೊಸೈಟಿ ವತಿಯಿಂದ ಲಕ್ಷ್ಮೀಸಾಗರ ಗ್ರಾಮದಲ್ಲಿ ಇವತ್ತು ಕ್ಯಾನ್ಸರ್ ಮಾರಕ ರೋಗವನ್ನು ತೊಲಗಿಸಬೇಕೆಂದು ಒಂದು ಕ್ಯಾಂಪನ್ನು ಹಮ್ಮಿಕೊಂಡಿದ್ದೇವೆ. ಶೈಲಜಾ ಸುರೇಶ್ ರೆಡ್ಡಿಯವರ ಮಗಳಾದ ರಕ್ಷಿತಾರವರಿಂದ ಈ ಕ್ಯಾಂಪನ್ನು ವ್ಯವಸ್ಥೆ ಮಾಡಿ ಪ್ರಜೆಗಳಲ್ಲಿ ಕ್ಯಾನ್ಸರ್ ರೋಗವನ್ನು ತೊಲಗಿಸಬೇಕೆಂದು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಕ್ಯಾ ಕಾರ್ಯಕ್ರಮ ಸುಸೂತ್ರವಾಗಿ ನಡಿಬೇಕಂತ ಈ ಮೂಲಕ ನಾವು.